ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಗೋಕರ್ಣ ವ್ಯವಸಾಯ ಸಹಕಾರಿ ಸಂಘ ಆರ್ಥಿಕ ನೆರವು ನೀಡುವ ಮೂಲಕ ಮಾನವೀಯತೆ ತೋರಿದೆ. ಗೋಕರ್ಣ ಭಾಗದಲ್ಲಿ ಇದೇ ಪ್ರಥಮ ಬಾರಿಗೆ ಈ ಮಾದರಿಯ ಕಾರ್ಯ ನಡೆಯುತ್ತಿದ್ದು, ಸಂಘದ ಉಗ್ರಾಣದ ಆವಾರದಲ್ಲಿ ನಡೆದ ಸಮಾರಂಭದಲ್ಲಿ ಫಲಾನುಭವಿಗಳಿಗೆ ಸಹಾಯಧನ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಸಂಘದ ಅಧ್ಯಕ್ಷ ವೇದಮೂರ್ತಿ ರಾಜಗೋಪಾಲ್ ಅಡಿ ಮಾತನಾಡಿ, ಸಹಕಾರ ಸಂಘ ಹೆಸರು ಸೂಚಿಸುವಂತೆ ಜನರಿಗೆ ನೆರವಾಗೋದೇ ನಮ್ಮ ಧ್ಯೇಯ. ಅದರಂತೆ ನಮ್ಮ ಗ್ರಾಹಕರಿಗೆ ಸೇವೆ ನೀಡುವ ಜೊತೆ ತೀರಾ ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವ ಇಲ್ಲಿನ ಹಲವರನ್ನ ಗುರುತಿಸಿ ಅವರ ಚಿಕಿತ್ಸೆಗೆ ಅಲ್ಪ ನೆರವನ್ನ ಸಂಸ್ಥೆಯಿಂದ ನೀಡಲಾಗ್ತಿದೆ ಎಂದರು. ಆಶಾ ಕಾರ್ಯಕರ್ತೆಯರ ನೆರವಿನಿಂದ ಕ್ಯಾನ್ಸರ್ ಕಾಯಿಲೆಗೆ ಚಿಕಿತ್ಸೆ ಪಡೆಯುತ್ತಿರುವವರನ್ನ ಗುರುತಿಸಿ ಹಣ ನೀಡಲಾಗಿದೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಸಹಕಾರ ನೀಡುತ್ತೇವೆ ಎಂದರು.
ಅಂದರೆ VSS ವ್ಯವಸಾಯ ಸೇವಾ ಸಹಕಾರಿ ಸಂಘದ ಲಾಭಾಂಶದಲ್ಲಿ ಸ್ವಲ್ಪ ಪ್ರಮಾಣವನ್ನು ನಾವು ಸಮಾಜಕ್ಕೆ ಕೊಡುವ ಉದ್ದೇಶದಿಂದ ತೀರ್ಮಾನ ಮಾಡಿ ಎಲ್ಲ ಈಗ ಏನು ಆರಾಮಿಲ್ಲದವರಿಗೆ ಒಂದು ಕೊಡುವ ನಿರ್ಣಯ ಮಾಡಿದ್ರು. ಅದೇ ಪ್ರಕಾರವಾಗಿ ಅಂಗನವಾಡಿ ಟೀಚರು ಮತ್ತು ಆಶಾ ಕಾರ್ಯಕರ್ತರು ಎಲ್ಲ ಸಹಾಯ ಮಾಡಿ ಅವರ ಹೆಸರನ್ನು ಕೊಟ್ಟು ಅವರೆಲ್ಲ ಇಲ್ಲಿ ಬಂದು ಉಪಸ್ಥಿತರಿದ್ದು ಈ ಸಮಾರಂಭದ ನಾವು ಕೊಟ್ಟಂತ ಅಲ್ಪ ಕಾಣಿಕೆಯನ್ನು ಸ್ವೀಕಾರ ಮಾಡಿದ್ರಿ. ತಮ್ಮೆಲ್ಲರಿಗೂ ತುಂಬು ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ನಾವು ಕೊಟ್ಟಂತ ಒಂದು ಏನು ಕಿಂಚಿತ್ ಧನ ಸಹಾಯ ನಿಮ್ಮ ಬಾಳಿನಲ್ಲಿ ಒಳ್ಳೆಯದಾಗಿ ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಹಾಗೂ ನೀವು ಶೀಘ್ರದಲ್ಲೇ ಗುಣಮುಖರಾಗಿ ನೆಮ್ಮದಿಯಿಂದ ಬದುಕುವಂತಾಗಲಿ ಅಂತ ಆ ಮಹಾಬಲೇಶ್ವರನಲ್ಲಿ ಪ್ರಾರ್ಥಿಸ್ತೇನೆ.
ಪತ್ರಕರ್ತ ಶ್ರೀಧರ್ ಅಡಿ ಮಾತನಾಡಿ, ಸಂಘ ಸ್ಥಾಪನೆಯಾಗಿ 70 ವರ್ಷವಾಗಿದ್ದು ಇದೇ ಮೊದಲ ಬಾರಿ ರೋಗಿಗಳಿಗೆ ನೆರವಾಗುವ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ. ಕೆರೆಯ ನೀರು ಕೆರೆಗೆ ಚೆಲ್ಲಿ ಎಂಬಂತೆ ಜನರ ವ್ಯವಹಾರದಿಂದಲೇ ಸಂಘ ಲಾಭ ಗಳಿಸಿ ಈ ಲಾಭಾಂಶದಲ್ಲಿ ಅನಾರೋಗ್ಯದಿಂದ ಬಳಲುತ್ತಿರುವ ಜನರಿಗೆ ನೆರವು ನೀಡುತ್ತಿರುವುದು ಪ್ರಶಂಸನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಮಹೇಶ್ ಮಾರ್ಕಾಂಡೆ, ನಿರ್ದೇಶಕರಾದ ಗಣಪಯ್ಯ ಉಪಾಧ್ಯ, ತಿಮ್ಮಣ್ಣ ನಾಯಕ್, ಹುಲಿಯಾಗೌಡ, ಪತ್ರಕರ್ತ ಗಜಾನನ್ ನಾಯಕ್ ಉಪಸ್ಥಿತರಿದ್ದರು. ಸಂಘದ ವ್ಯವಸ್ಥಾಪಕ ಪ್ರದೀಪ್ ಆಚಾರ್ಯ ಕಾರ್ಯಕ್ರಮ ನಿರ್ವಹಿಸಿದರು. ಸಂಘದ ನಿರ್ದೇಶಕ ಜಯರಾಮ್ ಹೆಗಡೆ ವಂದಿಸಿದ್ರು. ಸಿಬ್ಬಂದಿಗಳು ಸಹಕರಿಸಿದ್ರು. ಸಂಘದ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಊರ ನಾಗರಿಕರು ಪಾಲ್ಗೊಂಡಿದ್ದರು. ಒಟ್ಟು 26 ಜನರಿಗೆ ಸಹಾಯಧನ ನೀಡಲಾಯಿತು. ಮುಂಡಗೋಡ್ ಧರ್ಮ ಜಲಾಶಯದಿಂದ ನಿರಾಶ್ರಿತರಾದ ರೈತರಿಗೆ ಸರ್ಕಾರ ನೀಡಿದ್ದ ಜಮೀನನ್ನ ಕೆಜಿಪಿ ಮಾಡಿಕೊಡಬೇಕು, ಇಲ್ಲದಿದ್ದರೆ ವಿಧಾನಸಭಾ ಚುನಾವಣೆಯನ್ನ ಬಹಿಷ್ಕರಿಸಲಾಗುವುದು ಎಂದು ಮಳಗಿಯ ನಾಗರಿಕ ಹೋರಾಟ ಸಮಿತಿಯವರು ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಮುಂಡಗೋಡ್ ತಾಲೂಕಿನ ಮಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಧರ್ಮ ಜಲಾಶಯವು ಆಗಿನ ಧಾರವಾಡ ಜಿಲ್ಲಾ ಮತ್ತು ಈಗಿನ ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹೊಲಗಳಿಗೆ ನೀರಾವರಿ ವ್ಯವಸ್ಥೆ ಮಾಡಿಕೊಡುವ ಉದ್ದೇಶದಿಂದ ನಿರ್ಮಾಣ ಮಾಡಲಾಗಿತ್ತು. ಈ ನಿರ್ಮಾಣ ಕಾರ್ಯವು 1957ನೇ ಸಾಲಿನಲ್ಲಿ ಪ್ರಾರಂಭವಾಗಿ 1965ನೇ ಇಸ್ವಿಯಲ್ಲಿ ಅಂದಿನ ಮೈಸೂರು ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಲೋಕೋಪಯೋಗಿ ಮಂತ್ರಿಗಳು ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದ್ರು. ಈ ಜಲಾಶಯದ ಯೋಜನೆಯಲ್ಲಿ ಜಮೀನು ಹಾಗೂ ಮನೆಗಳನ್ನ ಕಳೆದುಕೊಂಡ ರೈತರು ಸರ್ಕಾರ ಕೊಟ್ಟ ಅಲ್ಪ ಪರಿಹಾರ ಮತ್ತು ಸ್ವಲ್ಪ ಜಮೀನಿಗೆ ತೃಪ್ತಿ ಪಟ್ಟುಕೊಳ್ಳುವಂತಾಯಿತು. ಹಾಗೆ ನಿರ್ಗತಿಕರಾದ ರೈತರು ಹಾಗೂ ಇದೇ ರೈತರನ್ನ ನಂಬಿಕೊಂಡ ಕೃಷಿ ಕೂಲಿಕಾರರಿಗೆ ಧರ್ಮ ಜಲಾಶಯದ ಹತ್ತಿರವಿರುವ ಅರಣ್ಯ ಪ್ರದೇಶವನ್ನ ಕಡಿದು ಮನೆ ಕಟ್ಟಿಕೊಳ್ಳಲು ಜಾಗವನ್ನ, ಹಾಗೆಯೇ ರೈತರಿಗೆ ಜಮೀನನ್ನ ಕೊಡಲಾಯಿತು. ಆದರೆ ಸರ್ಕಾರವು ಮನೆ ಭಾಗವನ್ನ ಹೊರತುಪಡಿಸಿ ಜಮೀನನ್ನ ಷರತ್ತುಬದ್ಧ ಮಂಜೂರಿ ಕೊಟ್ಟಿತ್ತು. ಸರ್ಕಾರ ಅರಣ್ಯ ಪ್ರದೇಶವನ್ನ ಡಿಸ್ಫಾರೆಸ್ಟ್ ಮಾಡಿ ಜಾಗದನ್ನಷ್ಟೇ ಕೊಟ್ಟಿದೆ ವಿನಃ ಮಂಜೂರು ಪತ್ರ ಕೊಡದೆ ದಾಖಲೆ ಪತ್ರದಲ್ಲಿ ಫಾರೆಸ್ಟ್ ಎಂದೇ ಉಳಿಯುವ ಹಾಗೆ ಮಾಡಿದೆ. ಸರ್ಕಾರದ ಈ ನಿರ್ಲಕ್ಷ್ಯತನದಿಂದ ಯಾವ ಸದುದ್ದೇಶಕ್ಕೆ ಮನೆಮಠ ಕಳೆದುಕೊಂಡ ರೈತರಿಗೆ ಹಾಗೂ ಕೃಷಿ ಕೂಲಿಕಾರರಿಗೆ ಮನೆ ಕಟ್ಟಿಕೊಳ್ಳಲು ಬ್ಯಾಂಕ್ಗಳು ಸಾಲ ಕೊಡದೆ ಖಾಸಗಿ ಸಂಸ್ಥೆಗಳ, ವ್ಯಕ್ತಿಗಳ ಹತ್ತಿರ ಹೆಚ್ಚಿನ ಬಡ್ಡಿಗೆ ಸಾಲ ತಂದು ಮನೆ ಕಟ್ಟಿಕೊಂಡು ಹೇಗೋ ಬದುಕು ಕಟ್ಟಿಕೊಂಡಿದ್ದೇವೆ. ರೈತರಿಗೆ ಕೊಟ್ಟ ಜಮೀನನ್ನ ಸರ್ಕಾರ ಕೆಜಿಪಿ ಮಾಡದೆ ರೈತರು ತಮ್ಮ ಹೊಲವನ್ನ ತಮ್ಮ ಕಾಲಾನಂತರ ತಮ್ಮ ವಾರಸುದಾರರಿಗೆ ವರ್ಗಾಯಿಸಲು ಸಾಧ್ಯವಾಗದೆ ಪರದಾಡುವಂತಾಯಿತು. ಈ ಎಲ್ಲಾ ವಿಷಯಗಳ ಬಗ್ಗೆ ಊರಿನ ಹಿರಿಯರು, ರೈತರು ಹಲವಾರು ಬಾರಿ ಹಲವು ದಶಕಗಳಿಂದ ಸರ್ಕಾರದ ಆಡಳಿತ ನಡೆಸುವ ಅಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ರು. ಹಾಗೆಯೇ ಅವರು ಸಹ ಹಲವು ದಶಕಗಳಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ನಿವಾರಿಸಿಕೊಡ್ತೇವೆ ಎಂದು ಆಶ್ವಾಸನೆ ಕೊಡುತ್ತಾ ಬಂದಿದ್ದಾರೆ. ಆದರೆ ವಾಸ್ತವದಲ್ಲಿ ಪರಿಹಾರ ಕಾಣದ ಜನರು ಆತಂಕದಲ್ಲಿ ಜೀವನ ನಡೆಸುವಂತಾಗಿದೆ. ಧರ್ಮ ಜಲಾಶಯದಿಂದ ನಿರಾಶ್ರಿತರಾದ ರೈತರಿಗೆ ಸರ್ಕಾರ ನೀಡಿದ್ದ ಜಮೀನನ್ನ ಕೆಜಿಪಿ ಮಾಡಿಕೊಡಬೇಕು, ಇಲ್ಲದಿದ್ರೆ ವಿಧಾನಸಭಾ ಚುನಾವಣೆಯನ್ನ ಬಹಿಷ್ಕರಿಸಲಾಗುವುದು ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಧರ್ಮ ಜಲಾಶಯ ಬಳಿ ಸೇರಿದ ಪ್ರತಿಭಟನಾಕಾರರು 4 ಟ್ರ್ಯಾಕ್ಟರ್ ಮೂಲಕ ಲೋಕೋಪಯೋಗಿ ವಸತಿ ಗೃಹದಿಂದ ತಹಶೀಲ್ದಾರ್ ಕಚೇರಿವರೆಗೆ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿ ಗ್ರೇಡ್ 2 ತಹಶೀಲ್ದಾರ್ ಜಿಬಿ ಭಟ್ಟರಿಗೆ ಮನವಿ ನೀಡಿದ್ರು. ಗಣಪತಿ ಹೆಗಡೆ, ವಿನಾಯಕ್ ನಾಯ್ಕ್, ಚಂದ್ರು ಹರಿಜನ, ದುರ್ಗಜ್ಜ ಪೂಜಾರ್, ಈರಣ್ಣ ದಾಸಾಳ್, ಮನೋಜ್ ಮಳಗಿ, ಹನುಮಂತ ನಾಯ್ಕ್, ಲಲಿತಾ ನಾಯ್ಕ್ ಸೇರಿದಂತೆ ಮುಂತಾದವರು ಇದ್ದರು. ಶಿಕ್ಷಕ ನಿರಂತರ ಅಧ್ಯಯನಶೀಲನಾಗಿದ್ದು ವಿದ್ಯಾರ್ಥಿಗಳ ಜೀವನವೆಂಬ ವಿಶ್ವವಿದ್ಯಾಲಯದಲ್ಲಿ ಯಶಸ್ವಿಯಾಗುವಂತೆ ಮಾಡಬೇಕು. ಅಲ್ಲದೆ ತನ್ನ ಅರ್ಹತೆಯಿಂದ ತ್ಯಾಗ ಮನೋಭಾವ ಬೆಳೆಸಿಕೊಂಡು ಶಿಸ್ತಿನ ಜೀವನ ನಡೆಸಬೇಕು ಎಂದು ನಿವೃತ್ತ ಸಹ ಪ್ರಾಧ್ಯಾಪಕ ಡಾಕ್ಟರ್ ಜಿಪಿ ಪಾಟಣ್ಕರ್ ಹೇಳಿದರು.
Ankola KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಆಯೋಜಿಸಿದ್ದ ವಿದ್ಯಾರ್ಥಿ ಸಂಘದ ಉದ್ಘಾಟನೆ, ಕಾಲೇಜ್ ರ್ಯಾಂಕ್ ವಿಜೇತರಿಗೆ ಸನ್ಮಾನ, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಎನ್ಎಸ್ಎಸ್ ಘಟಕವನ್ನ ಉದ್ಘಾಟಿಸಿ ಮಾತನಾಡಿ, ಸ್ಪರ್ಧಾತ್ಮಕ ಜಗತ್ತಿಗೆ ಹೋಗುವ ಮುನ್ನ ವಿದ್ಯಾರ್ಥಿ ಸರ್ವ ಸನ್ನದ್ಧರಾಗಬೇಕು. ಸಾಧನೆಯ ಮೂಲಕ ಪಾಲಕರಿಗೆ, ಸಂಸ್ಥೆಗೆ, ಸಮಾಜಕ್ಕೆ ಗೌರವ ತರಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆಎಲ್ಇ ಸಮೂಹ ಸಂಸ್ಥೆ ಸದಸ್ಯೆ ಡಾಕ್ಟರ್ ಮಿಲನ್ ನಾರ್ವೇಕರ್, ವಿದ್ಯಾರ್ಥಿಗಳನ್ನ ಮನುಷ್ಯರನ್ನಾಗಿ ಮಾಡಿ ಮೌಲ್ಯಗಳನ್ನ ತುಂಬಿ ಇಡೀ ಶೈಕ್ಷಣಿಕ ವ್ಯವಸ್ಥೆ ಬದಲಾವಣೆ ಮಾಡುವ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು ಎಂದರು. ರಕ್ಷಿತಾ ಸಂಗಡಿಗರು ಪ್ರಾರ್ಥಿಸಿದರು. ಪ್ರಾಚಾರ್ಯ ಡಾಕ್ಟರ್ ವಿನಾಯಕ್ ಜಿ ಹೆಗಡೆ ಸ್ವಾಗತಿಸಿದರು. ಉಪನ್ಯಾಸಕಿ ಅಮ್ರೀನಾಥ್ ಶೇಖ್ ಪರಿಚಯಿಸಿದರು. ವಿದ್ಯಾರ್ಥಿ ಸಂಘದ ಕಾರ್ಯಾಧ್ಯಕ್ಷ ಪ್ರವೀಣಾ ನಾಯಕ್ ಕ್ರಿಯಾ ಯೋಜನೆ ವಾಚಿಸಿದ್ರು. ಕಾಲೇಜಿನ ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳಾದ ವೇದಾವತಿ ಭಟ್, ಕವಿತಾ ಗೌಡ, ವೈಶಾಲಿ ಗುನ್ಗಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಿವೃತ್ತಿ ನಂತರ ಕಾನೂನು ಅಧ್ಯಯನ ನಡೆಸಿದ ವಕೀಲ ಡಾಕ್ಟರ್ ಜಿಪಿ ಪಾಟಣ್ಕರ್ರನ್ನ ಸನ್ಮಾನಿಸಲಾಯಿತು. ಪ್ರಧಾನ ಕಾರ್ಯದರ್ಶಿ ಮನೋಜ್ ಗೌಡ ವಂದಿಸಿದ್ರು. ಕುಮಾರಿ ಭಾರತಿ ಪಟ್ಗಾರ್ ಹಾಗೂ ಮಾನಸ ನಾಯ್ಕ್ ನಿರೂಪಿಸಿದ್ರು. Karavali Munjavu digital news, Subhash Karebail, Ankola. Muslim ಸಮುದಾಯಕ್ಕೆ ಈ ಮೊದಲು ಮೀಸಲಾಗಿರಿಸಿದ್ದ ಶೇ.4ರ ಮೀಸಲಾತಿಯನ್ನ ರಾಜ್ಯ ಭಾಜಪಾ ಸರ್ಕಾರ ರದ್ದುಗೊಳಿಸಿರುವುದನ್ನು ಖಂಡಿಸಿ ಮೊದಲಿನಂತೆ ಮೀಸಲಾತಿ ಮುಂದುವರಿಸುವಂತೆ ಆಗ್ರಹಿಸಿ ಕರ್ನಾಟಕ ಮುಸ್ಲಿಂ ಯೂನಿಟ್ನ ದಾಂಡೇಲಿ ಘಟಕದವರು ಕಂದಾಯ ಅಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮಂಗಳವಾರ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವ ಮುಖಂಡ ಜಾಫರ್ ಮಸಣಗಟ್ಟಿ, ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು 14.2ರಷ್ಟು ಜನಸಂಖ್ಯೆಯನ್ನ ಹೊಂದಿರುವ ಸಮುದಾಯವೆಂದೇ ಕರೆಯಲ್ಪಡುವ ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ರಾಜ್ಯದಲ್ಲಿ ಜಾರಿಯಲ್ಲಿರುವ ಹಿಂದುಳಿದ ವರ್ಗಗಳ ಮೀಸಲಾತಿಯಂತೆ 2B ಕ್ಯಾಟಗರಿಯಲ್ಲಿ ಶೇ.4ರಷ್ಟು ಮೀಸಲಾತಿಯನ್ನ 1995ರಲ್ಲಿ ನೀಡಲಾಗಿತ್ತು. ಆದರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ವಿವಿಧ ಜಾತಿಗಳ ಸಮುದಾಯಗಳ ಮೀಸಲಾತಿ ಬೇಡಿಕೆ ಈಡೇರಿಸುವ ದೃಷ್ಟಿಯಲ್ಲಿ ಮುಸ್ಲಿಮರಿಗೆ ಮೀಸಲಿದ್ದ ಶೇ.4ರ ಮೀಸಲಾತಿಯನ್ನ ರದ್ದುಗೊಳಿಸಿ ಅದನ್ನ ಒಕ್ಕಲಿಗ ಸಮುದಾಯಕ್ಕೆ ನಿಗದಿಗೊಳಿಸಲಾಗಿದ್ದ 3A ಕೆಟಗರಿಯ ಶೇ.4ರ ಮೀಸಲಾತಿಗೆ ಶೇ.2ರಷ್ಟು ಸೇರಿಸಿ ಒಟ್ಟು ಶೇ.6ಕ್ಕೆ ಹೆಚ್ಚಿಸಿ 2C ಎಂದು ಹಾಗೂ ಲಿಂಗಾಯತ ಸಮುದಾಯದ 3B ಕೆಟಗರಿಗೆ ಇದ್ದ ಶೇ.5ರ ಮೀಸಲಾತಿಗೆ ಶೇ.2ರಷ್ಟು ಸೇರಿಸಿ ಒಟ್ಟು ಶೇ.7ಕ್ಕೆ ಹೆಚ್ಚಿಸಿ 2D ಎಂದು ಮೀಸಲಾತಿ ಮರು ನಿಗದಿಗೊಳಿಸಿದೆ. ಮುಸ್ಲಿಮರಿಗೆ ಮೀಸಲಿದ್ದ ಶೇ.4ರಷ್ಟು ಮೀಸಲಾತಿ ರದ್ದುಗೊಳಿಸಿರುವುದು ರಾಜ್ಯದಲ್ಲಿ ಮುಸ್ಲಿಮರಿಗೆ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ ಪ್ರವೇಶ ಪಡೆಯಲು ಇದ್ದಂತಹ ಅವಕಾಶವನ್ನ ಕಸಿದುಕೊಂಡಂತಾಗಿದೆ. ಸರ್ಕಾರ ಈಗ ತೆಗೆದುಕೊಂಡಿರುವ ಮೀಸಲಾತಿ ರದ್ದತಿ ನಿರ್ಣಯವು ದ್ವೇಷದಿಂದ ಕೂಡಿದ್ದು, ಮುಸ್ಲಿಂ ಸಮುದಾಯ ಬಿಜೆಪಿ ಪಕ್ಷಕ್ಕೆ ಮತದಾನ ಮಾಡೋದಿಲ್ಲ ಎನ್ನುವ ಏಕೈಕ ಕಾರಣದಿಂದ ಮೀಸಲಾತಿಯನ್ನ ರದ್ದು ಮಾಡಲಾಗಿದೆ. ಒಂದು ಸಮುದಾಯದ ಮೀಸಲಾತಿ ರದ್ದುಗೊಳಿಸಲು ಯಾವುದೇ ಕಾರಣ ಸರ್ಕಾರದ ಮುಂದೆ ಇರಲಿಲ್ಲ, ಯಾವುದೇ ವರದಿಗಳು ಇರಲಿಲ್ಲ ಹಾಗೂ ಸರ್ಕಾರಿ ಸೇವೆಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಮುಸ್ಲಿಮರು ಸೇರಿದ್ದಾರೆ ಎನ್ನುವ ಅಂಕಿಅಂಶಗಳಿಲ್ಲ, ಎಷ್ಟು ಪ್ರಮಾಣದಲ್ಲಿ ಉನ್ನತ ಶಿಕ್ಷಣ ಪಡೆಯುತ್ತಿದ್ದಾರೆ ಎನ್ನುವ ವರದಿಗಳಿಲ್ಲ. ಇಂತಹ ಸಂದರ್ಭದಲ್ಲಿ ಮೀಸಲಾತಿಯನ್ನೇ ರದ್ದುಗೊಳಿಸುವುದು ಒಂದು ಸರ್ಕಾರದ ಧೋರಣೆಯಾಗಬಾರದಿತ್ತು ಮತ್ತು ಇಂತಹ ನಿರ್ಣಯ ಇಡೀ ದೇಶದಲ್ಲಿ ಇದೇ ಮೊದಲ ಬಾರಿಗೆ ತೆಗೆದುಕೊಳ್ಳಲಾಗಿದೆ ಎಂದು ಆಕ್ಷೇಪಿಸಿದ ಜಾಫರ್, ಈ ಬಗ್ಗೆ ರಾಷ್ಟ್ರಪತಿಗಳು ಮಧ್ಯ ಪ್ರವೇಶಿಸಿ ಪರಿಶೀಲಿಸಬೇಕು ಎಂದರು.
ಮುಸ್ಲಿಮರಿಗೆ ಮೀಸಲಿದ್ದ ಶೇ.4 ಮೀಸಲಾತಿ ರದ್ದುಗೊಳಿಸುವುದು ಪರಿಶೀಲಿಸಲು ಮನವಿ ಮಾಡುತ್ತಾ ಇದ್ದೇವೆ. ಮಾನ್ಯರೇ, ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು 14.2ರಷ್ಟು ಹಾಗೂ ಎರಡನೇ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ಸಮುದಾಯವೆಂದೇ ಕರೆಯಲ್ಪಡುವ ಮುಸ್ಲಿಂ ಅಲ್ಪಸಂಖ್ಯಾತರಿಗೆ ರಾಜ್ಯದಲ್ಲಿ ಜಾರಿ ಇರುವ ಹಿಂದುಳಿದ ವರ್ಗಗಳ ಮೀಸಲಾತಿಯಂತೆ 2B ಕ್ಯಾಟಗರಿಯಲ್ಲಿ ಶೇ.4ರಷ್ಟು ಮೀಸಲಾತಿಯನ್ನು 1995ರಲ್ಲಿ ನೀಡಲಾಗಿತ್ತು. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ವಿವಿಧ ಜಾತಿಗಳ ಸಮುದಾಯಗಳ ಮೀಸಲಾತಿ ಬೇಡಿಕೆ ಈಡೇರಿಸುವ ದೃಷ್ಟಿಯಲ್ಲಿ ಮುಸ್ಲಿಮರಿಗೆ ಮೀಸಲಿದ್ದ ಶೇ.4ರಷ್ಟು ಮೀಸಲಾತಿಯನ್ನು ರದ್ದುಗೊಳಿಸಿ ಅದನ್ನು ಒಕ್ಕಲಿಗ ಸಮುದಾಯಕ್ಕೆ ನಿಗದಿಗೊಳಿಸಲಾಗಿದೆ. 3A ಕೆಟಗರಿಯ ಶೇ.4ರ ಮೀಸಲಾತಿಗೆ ಶೇ.2ರಷ್ಟು ಸೇರಿಸಿ ಒಟ್ಟು 6ಕ್ಕೆ ಹೆಚ್ಚಿಸಿ 2C ಎಂದು ಲಿಂಗಾಯತ ಸಮುದಾಯಕ್ಕೆ 3B ಕೆಟಗರಿಗೆ ಇದ್ದ ಶೇ.5ರಷ್ಟು ಮೀಸಲಾತಿಗೆ ಶೇ.2ರಷ್ಟು ಸೇರಿಸಿ ಒಟ್ಟು 7ಕ್ಕೆ ಹೆಚ್ಚಿಸಿ 2D ಎಂದು ಮೀಸಲಾತಿ ಮರು ನಿಗದಿಗೊಳಿಸಿದೆ. ಮುಸ್ಲಿಮರಿಗೆ ಮೀಸಲಿದ್ದ ಶೇ.4ರಷ್ಟು ಮೀಸಲಾತಿಯ ರದ್ದುಗೊಳಿಸುವುದು ರಾಜ್ಯದಲ್ಲಿ ಮುಸ್ಲಿಮರಿಗೆ ಶಿಕ್ಷಣ ಹಾಗೂ ಉದ್ಯೋಗ ಪ್ರವೇಶ ಪಡೆಯಲು ಇದ್ದಂಥ ಒಂದು ದಾರಿಯನ್ನು ಬಂದ್ ಮಾಡದಂತಾಗಿದೆ.
ಕಂದಾಯ ಅಧಿಕಾರಿ ಗೌಡೆಪ್ಪ ಬನಕದಿನ್ನಿ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ದಾದಾಪೀರ್ ನದೀಮುಲ್ಲಾ, ಸಾದಿಕ್ ಮುಲ್ಲಾ, ಉಬೇದುಲ್ಲಾ ಖಾನಂ, ಯಾಸರ್ ಶೇಖಂ, ಇಮ್ತಿಯಾಜ್ ಕಜಾನ್, ಅಂಚರ್ ಫಟಾನಬ್, ರಾಜೇಶ್ ಸಾಬ್ ಸುಂಕದ, ಇಮ್ತಿಯಾಜ್ ಅತ್ತಾರ್, ಸಾದಿಕ್ ಮೊಕಾಶಿ, ದಾವಲ್ ಸಾಬ್ ನೇರಲಗಿ, ಸದ್ದಾಂ ಬಾಳೆಕುಂದ್ರಿ ಮುಂತಾದವರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. Customised kitchen, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.